ಇದ್ರ ಜೊತೆಗೆ ಸದಾನಂದ ಗೌಡರಿಗೆ ಟಿಕೆಟ್ ಮಿಸ್ ಆಗಿದೆ. ನೇರವಾಗಿ ಹೈಕಮಾಂಡ್ ನಾಯಕರೇ ಸದಾನಂದ ಗೌಡರಿಗೆ ಕರೆ ಮಾಡಿ ನಿಮ್ಗೆ ಈ ಬಾರಿ ಟಿಕೆಟ್ ಕೊಡ್ತಾ ಇಲ್ಲ ಅಂತ ನೇರವಾಗಿನೇ ಸಂದೇಶ ಪಾಸ್ ಮಾಡಿದ್ದಾರೆ. ಸಂಸದ ಡಿ.ವಿ. ಸದಾನಂದ ಗೌಡಗೆ ಟಿಕೆಟ್ ಮಿಸ್. ಲೋಕಸಭಾ ಚುನಾವಣೆಯಲ್ಲಿ ಡಿವಿಎಸ್ಗೆ ಕೈ ತಪ್ಪಿದ ಟಿಕೆಟ್ ನೇರವಾಗಿ ಅಧಿಕೃತವಾಗಿ ಕೇಂದ್ರದ ನಾಯಕರೇ ಸದಾನಂದ ಗೌಡರಿಗೆ ಕರೆ ಮಾಡಿ ಒಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ನಿಮಗೆ ಟಿಕೆಟ್ ಇಲ್ಲ ಅಂತ ದೂರವಾಣಿ ಮೂಲಕ ಮಾಹಿತಿ ನೀಡಿರುವಂತಹ ಹೈಕಮಾಂಡ್ ನಾಯಕರು. ಹೀಗಾಗಿ ಈ ಒಂದು ಡೆವಲಪ್ಮೆಂಟ್ ಏನಿದೆ, ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಹೊಸ ಬದಲಾವಣೆ ಆಗೋದು ಬಹುತೇಕ ನಿಶ್ಚಿತ ಆಗಿದೆ. TV9ಗೆ ಎಕ್ಸ್ಕ್ಲೂಸಿವ್ ಮಾಹಿತಿ, ಸದಾನಂದ ಗೌಡರ ಆಪ್ತ ಮೂಲದಿಂದ ಎಕ್ಸ್ಕ್ಲೂಸಿವ್ ಅಂತ ಮಾಹಿತಿ ಸಿಗ್ತಾ ಇದೆ. ಸಂಸದ ಡಿ.ವಿ. ಸದಾನಂದ ಗೌಡಗೆ ಈ ಬಾರಿ ಟಿಕೆಟ್ ಇಲ್ಲ ಅಂದ್ರೆ ಸಾಕಷ್ಟು ಎಕ್ಸ್ಪೆಕ್ಟ್ ಮಾಡಿದ್ರು ನನಗೆ ಟಿಕೆಟ್ ಕೊಡ್ತಾರೆ ಅಂತ. ಹಿಂದೊಮ್ಮೆ ನನಗೆ ಸ್ಪರ್ಧೆ ಬೇಡ, ಚುನಾವಣಾ ರಾಜಕೀಯದ ನಿವೃತ್ತಿ ಅಂತ ಘೋಷಣೆ ಮಾಡಿದ್ರು. ಅದಾದ ಬಳಿಕನೇ ಸಾಮ್ರಾಟ್ ಅಶೋಕ್ ಸೇರಿದಂತೆ ಅನೇಕರು ಅವರ ಮನೆ ಬಾಗಿಲಿಗೆ ತೆರಳಿ ನೀವು ನಿಂತ್ಕೊಳ್ಳೇಬೇಕು ಅಂತ ಒತ್ತಾಯ ಮೇಲೆ ಒತ್ತಾಯ ಮಾಡಿ ಅವರನ್ನ ನಿಲ್ಲಿಸುವಂತ ಪ್ರಯತ್ನ ಮಾಡಿದ್ರು. ಕೊನೆಗೂ ಯಾವುದೇ ರೀತಿಯಂತ ಪ್ರಯೋಜನ ಆಗಿಲ್ಲ. ಹಾಗಾಗಿ ಬೆಂಗಳೂರು ಉತ್ತರ ಕ್ಷೇತ್ರದ ಟಿಕೆಟ್ ಬದಲಾವಣೆ ಬಗ್ಗೆ ಹೈಕಮಾಂಡ್ ಈಗ ನೇರವಾದಂತಹ ಸಂದೇಶವನ್ನ ಸದಾನಂದ ಗೌಡರಿಗೆ ನೀಡಿದೆ. ನಿಮ್ಮ ರಾಜಕೀಯ ತುಂಬಾ ವಿಶೇಷವಾಗಿದೆ, ಹೀಗಾಗಿ ನಿಮ್ಮ ಸೇವೆಯನ್ನು ನಾವು ಪರಿಗಣಿಸ್ತೀವಿ, ಗೌರವ ಕೊಡ್ತೀವಿ, ಆದ್ರೆ ಈ ಬಾರಿ ಇನ್ನೊಬ್ಬರಿಗೆ ಟಿಕೆಟ್ ಕೊಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನ ನೇರವಾಗಿ ಹೇಳ್ತಿದ್ದಾರೆ. ಒಟ್ಟಲ್ಲಿ ಇದು ಬೇಸರ ಕೂಡ ತರಿಸಿದೆ ಅನ್ನುವಂಥ ಮಾತನ್ನ ಸದಾನಂದ ಗೌಡರು ಹೇಳಿದ್ದಾರೆ. ಯಾಕೆಂದ್ರೆ ನಾನು ಪಕ್ಷಕ್ಕೋಸ್ಕರ ದುಡ್ದಿನ, ಆದ್ರೆ ಬೇಸರ ತರಿಸಿದೆ ಅಂತ ಹೇಳ್ತಾನೆ ಮಾತನಾಡ್ತಾರೆ. ಹಾಗಾದ್ರೆ ಸದಾನಂದ ಗೌಡ್ರು ಏನ್ ಹೇಳ್ತಾರೆ ನೋಡೋಣ.
ನಮ್ಮ ನಡ್ಡಾರವರು ರಾಷ್ಟ್ರೀಯ ಅಧ್ಯಕ್ಷರು ಫೋನ್ ಮಾಡಿದರು, ಸದಾನಂದ ಗೌಡರ ಬ್ಯಾಂಗ್ಳೂರು ಉತ್ತರ ಕ್ಷೇತ್ರಕ್ಕೆ ನಾವು ಒಂದು ಹೊಸ ಹೆಸರನ್ನು ನಾವು ಈಗಾಗಲೇ ನಿಶ್ಚಯ ಮಾಡಿದ್ದೀವಿ, ಆದ ಕಾರಣ ನಿಮ್ಮ ಸಹಕಾರಗಳು ಬೇಕು, ನೀವು ಬ್ಯಾಂಗ್ಳೂರಿನ ಎಲ್ಲ ಕಡೆಗಳಲ್ಲಿ ಓಡಾಟ ಮಾಡಿ ನಮಗೆ ಗೆಲ್ಲಿಸಿಕೊಡುವಂಥದ್ರಲ್ಲಿ ನಿಮ್ಮ ಸಹಕಾರ ಬೇಕು ಅಂತ ಹೇಳುವಂಥ ಮಾತನ್ನು ನಡ್ಡಾರು ಹೇಳಿದರು. ನಾನು ಆಗ ಕೇಳಿದೆ ಅವರಲ್ಲಿ, ಯಾಕೆ ಎಲ್ಲವೂ ಕೂಡ ಇಲ್ಲಿ 100% ಒಂದೇ ಹೆಸರು, ಮತ್ತೊಂದು ಇಡೀ 28ರಲ್ಲಿ ಒಂದೇ ಹೆಸರು 100% ಬಂದಿರುವಂಥದ್ದು, ಇದನ್ನು ಬದಲಾವಣೆ ಮಾಡಲಿಕ್ಕೆ ಏನು, ಮತ್ತು ರಾಜ್ಯದ ಎಲ್ಲ ಪ್ರಮುಖರು ಬಂದು ನೀವು ಇರಲೇಬೇಕು, ಇಲ್ಲ ಇದ್ದರೆ ಚುನಾವಣೆಯಲ್ಲಿ ಸ್ವಲ್ಪ ವ್ಯತಿರಿಕ್ತ ಫಲಿತಾಂಶ ಬೀಳ್ತದೆ ಅಂತ ಹೇಳೋದಕ್ಕೆ ಬೇಕಾಗಿ ನೀವು ಮಾಡಬೇಕು ಅಂತ ಹೇಳಿದ್ದಕ್ಕೆ ಎಲ್ಲದಕ್ಕಾಗಿ ನಾನು ಒಮ್ಮೆ ಸ್ವಲ್ಪ ಹಿಂದೆ ಸರಿದವನನ್ನು ಮತ್ತೆ ಮುಂದೆ ತಂದಿದ್ದೀರಿ, ಈಗ ಯಾಕೆ ಈ ಬದಲಾವಣೆ ಅಂತ ಕೇಳಿದೆ. ಹಾಗೆ ಅವರು ಒಂದೇ ಶಬ್ದ ಹೇಳಿದರು, ಫಾರ್ ಸಮ್ ಸ್ಟ್ರಾಟಜಿಕ್ ರೀಸನ್ಸ್ ನಾವು ಚೇಂಜ್.